Hi, welcome back to Shashikala YouTube channel. ನಾವು ಮಾಡ್ತಾ ಇರೋ ರೆಸಿಪಿ ಬಂದುಬಿಟ್ಟು ಅವಲಕ್ಕಿ. ಅವಲಕ್ಕಿಗೆ ಏನೇನು ಬೇಕು ಪದಾರ್ಥಗಳು ತೋರಿಸ್ತೀವಿ ಬನ್ನಿ. ನೋಡ್ರಿ, ಮೊದಲಿಗೆ ಎರಡು ಈರುಳ್ಳಿ ಕೊಯ್ಕೊಂಡಿದ್ದೀನಿ, ಎರಡು ಟೊಮಟೊ ಕೊಯ್ಕೊಂಡಿದ್ದೀನಿ, ಒಂದು 10-15 ಹಸಿಮೆಣ್ಸಿನ್ಕಾಯಿ ಕೊಯ್ಕೊಂಡಿದ್ದೀನಿ, ಕರಿಬೇವು, ಅದಕ್ಕೂ ಕೊತ್ತಂಬರಿ, ಇದು ಕ್ಯಾರೆಟ್ ತುರಿ, ಶೇಂಗಾ ಬೇಕು. ಪುಟಾಣಿ ಮಿಕ್ಸಿಗೆ ಹಾಕೊಂಡು ಪುಟಾಣಿ ಹಿಟ್ಟು ಮಾಡ್ಕೊಂಡಿದ್ದೀವಿ ಒಂದು ನಾಲ್ಕೈದು ಸ್ಪೂನು. ಅದಕ್ಕೆ ಜೀರಿಗೆ, ಸಾಸಿವೆ, ಅದಕ್ಕೆ ಬಂದಿರೋದು ಎಣ್ಣೆ. ಇಷ್ಟು ಪದಾರ್ಥಗಳು ಬೇಕು ನೋಡ್ರಿ ಅದಕ್ಕೆ ಅವಲಕ್ಕಿ ಮಾಡ್ಲಕ್ಕೆ. ಇವಾಗ ನೋಡ್ರಿ, ಎಣ್ಣೆ ಹಾಕೋತಾ ಇದ್ದೀವಿ. ಎಣ್ಣೆ ಹಾಕಿದೀವಿ ನೋಡ್ರಿ. ನೋಡ್ರಿ, ಎಣ್ಣೆ ಹಾಕಿದ್ದೀವಿ. ಜೀರಿಗೆ ಸಾಸಿವೆ ಹಾಕೋತೀವಿ ಇವಾಗ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೋತೀವಿ ನೋಡ್ರಿ. ಜೀರಿಗೆ ಸಾಸಿವೆ ಹಾಕೋಬೇಕು. ನೋಡ್ರಿ, ಈರುಳ್ಳಿ ಹಾಕೋತಾ ಇದ್ದೀವಿ. ಕರಿಬೇವು ಹಾಕತ್ತಾ ಇದ್ದೀವಿ ನೋಡ್ರಿ. ಕರಿಬೇವು ಹಾಕತ್ತಾ ಇದ್ದೀವಿ, ಹಾಕಿದ್ದೀವಿ ನೋಡ್ರಿ. ಶೇಂಗಾ ಹಾಕೋತಾ ಇದ್ದೀವಿ ಇವಾಗ. ಶೇಂಗಾದ ಬೀಜ ಹಾಕೋತೀವಿ ನೋಡ್ರಿ. ಈಗ ಹಸಿಮೆಣ್ಸಿನ್ಕಾಯಿ ಹಾಕತ್ತಾ ಇದ್ದೀನಿ ನೋಡ್ರಿ. ನೋಡ್ರಿ, ಕ್ಯಾರೆಟ್ ಹಾಕ್ತಾ ಇದ್ದೀವಿ ನೋಡ್ರಿ. ಟೊಮೊಟೊ ಹಾಕೋತಾ ಇದ್ದೀವಿ ಇವಾಗ. ನೋಡ್ರಿ, ಅರ್ಶಿಣ ಹಾಕೋತಾ ಇದ್ದೀವಿ. ಈಗ ನೋಡ್ರಿ, ಉಪ್ಪು ಹಾಕೋತಾ ಇದ್ದೀವಿ.
ನೋಡ್ರಿ, ಮೊಸರು ಹಾಕೋತಾ ಇದೀವಿ. ಮೊಸರು ಹಾಕಿದ್ರೆ ಸ್ಮೂತ್ ಆಗಿ ಬರತ್ತೆ ಅಂತ ಮೊಸರು.
ನೋಡ್ರಿ, ಅವಲಕ್ಕಿ ಹಾಕತ್ತಾ ಇದ್ದೀವಿ. 3/4 ಕೆಜಿ ಅವಲಕ್ಕಿ ತೊಗೊಂಡಿದ್ದೀವಿ ರೀ ನಾವು. ನೋಡ್ರಿ, ಪುಟಾಣಿ ಹಿಟ್ಟು ಹಾಕೋತಾ ಇದ್ದೀವಿ. ಪುಟಾಣಿ ಪುಡಿ, ಕೊತ್ತಂಬರಿ, ಅದು ಮಿಕ್ಸ್ ಮಾಡ್ಬೇಕು ನೋಡ್ರಿ. ಈ ಥರ ಎಲ್ಲ ಮಿಕ್ಸ್ ಮಾಡಿ ನೋಡ್ರಿ. ಅವಲಕ್ಕಿ ಫೈನಲ್ ಆಗಿ ಮುಗೀತು. ಇಷ್ಟೇ ನೋಡ್ರಿ, ಈಜಿ ರೆಸಿಪಿಯಲ್ಲಿ ತೋರಿಸಿದ್ದೀವಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.